ಬೆಂಗಳೂರಿನಲ್ಲಿ ಒಳ್ಳೆ ಜಾಗದಲ್ಲಿ ಸೈಟ್ ತಗೋಬೇಕು, ಒಂದೊಳ್ಳೆ ಮನೆ ಕಟ್ಟಬೇಕು, ಚಂದದ ಫಾರ್ಮ್ ಹೌಸ್ ಇರಬೇಕು ಅನ್ನೋದು ಪ್ರತಿಯೊಬ್ಬರ ಕನಸು. ಇಂತಹ ಕನಸು ನನಸಾಗೋದಕ್ಕೆ ಸುವರ್ಣಾವಕಾಶವನ್ನ ನಿಮ್ಮ ಟಿವಿ ನೈನ್ ವೇದಿಕೆ ಕಲ್ಪಿಸಿಕೊಟ್ಟಿದೆ.
ನೆಲಮಂಗಲದಲ್ಲಿ ಸೈಟ್ ನೋಡ್ತಿದ್ದೀರಾ? ಜಯನಗರದಲ್ಲಿ ಫ್ಲಾಟ್ ಬೇಕಾ? ಕೆಂಗೇರಿ ಸೇರಿ ಬೆಂಗಳೂರಿನ ಸುತ್ತಮುತ್ತ ಖಾಲಿ ಜಾಗ ನೋಡ್ತಿದ್ದೀರಾ? ಹಾಗಾದ್ರೆ TV nine real estate expo ಇದಕ್ಕೆಲ್ಲ ಒಂದೇ ವೇದಿಕೆ ಕಲ್ಪಿಸಿದೆ. ಜಾಗವು ಇಲ್ಲೇ ಫೈನಲ್, ಬ್ಯಾಂಕ್ ಲೋನ್ ಸಮಸ್ಯೆಗೂ ಇಲ್ಲೇ ಫಟಾಫಟ್ ಪರಿಹಾರ. ಮೂರು ದಿನದ ಟಿವಿ ನೈನ್ ರಿಯಲ್ ಎಸ್ಟೇಟ್ ಎಕ್ಸ್ಪೋಗೆ ಚಾಲನೆ. ಸತತ ಹದಿನಾಲ್ಕು ವರ್ಷಗಳ ಕಾಲ Sweet Home T V nine Real Estate Expo ಆಯೋಜಿಸಿರೋ ನಿಮ್ಮ ಹೆಮ್ಮೆಯ ಟಿವಿ ನೈನ್ ಸುದ್ದಿವಾಹಿನಿ ಹದಿನೈದನೇ ಆವೃತ್ತಿಯ ಸ್ವೀಟ್ ಹೋಮ್ ಎಕ್ಸ್ಪೋ ಆಯೋಜಿಸಿದೆ. ನಾಯಂಡಹಳ್ಳಿಯ ನಂದಿ ಲಿಂಕ್ಸ್ ಗ್ರೌಂಡ್ನಲ್ಲಿ ಆಯೋಜಿಸಿರೋ ಮೂರು ದಿನಗಳ ಸ್ವೀಟ್ ಹೋಮ್ ರಿಯಲ್ ಎಸ್ಟೇಟ್ ಎಕ್ಸ್ಪೋಗೆ ನಗರಾಭಿವೃದ್ಧಿ ಸಚಿವ ಭೈರತಿ ಸುರೇಶ್ ಚಾಲನೆ ನೀಡಿದ್ರು. ಈ ವೇಳೆ ಟಿವಿ ನೈನ್ ಕನ್ನಡ ವಾಹಿನಿ ಎಂಡಿ ರಾಹುಲ್ ಚೌಧರಿ, ಮಾರ್ಕೆಟಿಂಗ್ ವಿಭಾಗದ ಮುಖ್ಯಸ್ಥರಾದ ನೋಬೆಲ್ ಹಾಜರಿದ್ದರು.
Apartment, villas, farm land ಮತ್ತು ಇಂಡಿವಿಜುವಲ್ ಸೈಟ್ಸ್, ಈ ಥರ ಜನಸಾಮಾನ್ಯರಿಗೆ ಮತ್ತು ಮಧ್ಯಮ ವರ್ಗಕ್ಕೆ ಬೇಕಾದಂತಹ ಎಲ್ಲ ಸೌಲಭ್ಯಗಳುಳ್ಳ ಈ ಸೂರು ತಲುಪಿಸುವಂತಹ ಯೋಜನೆಗಳಿಗೆ ಒಳ್ಳೆಯದಾಗಲಿ.
ಎಕ್ಸ್ಪೋದಲ್ಲಿ ಭಾಗಿಯಾದ Ashwasurya managing director Ranjit Kumar, Sharanya farms managing director Rajesh, Guru Kunwani managing director Sanjay Baid ಸೇರಿ ಹಲವು ಕಂಪನಿಗಳ ಮುಖ್ಯಸ್ಥರು ಮೆಚ್ಚುಗೆ ವ್ಯಕ್ತಪಡಿಸಿದ್ರು.
ಆ್ಯಂಡ್ ಈ ಟಿ ವಿ ನೈನ್ ಎಕ್ಸ್ಪೋ ಮುಖಾಂತರ ನಾವು ಅಗೇನ್ ಅಶ್ವಸೂರ್ಯ ಲ್ಯಾವಿಶ್ ಪ್ರಾಜೆಕ್ಟ್ನ ನೆಲಮಂಗ್ಲ ಹೈವೇನಲ್ಲಿ ನಾವು ಪ್ರಾಜೆಕ್ಟ್ನ ಲಾಂಚ್ ಮಾಡಿದ್ದೀವಿ. ಆ್ಯಂಡ್ ಬುಕಿಂಗ್ಸ್ ಓಪನ್ ಆಗಿದೆ. ಸೊ ಆಲ್ಮೋಸ್ಟ್ ನಾವು I can proudly say thirty percent of the project ನಮ್ದು ಆಲ್ರೆಡಿ ಸೇಲ್ ಆಗ್ತಾ ಇದೆ. So the ple people are looking for project in Nelamangala highway, ಹೈವೇನಲ್ಲೇ ನಾವು ಮಾಡ್ತಿದ್ವಿ. ನೆಲಮಂಗ್ಲ ಟು ಹಾಸನ್ ಹೈವೇನಲ್ಲೇ ಮಾಡಿದ್ವಿ, ಆನ್ the highway ಮಾಡಿದ್ದೀವಿ. So the people looking to invest there, so kindly ಬಂದು ಆದಷ್ಟು ಬೇಗ ನಮ್ಮಲ್ಲಿ ಬುಕಿಂಗ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀವಿ.
ಒಟ್ನಲ್ಲಿ ಸ್ವೀಟ್ ಹೋಮ್ ಎಕ್ಸ್ಪೋಗೆ ಮೊದಲ ದಿನವೇ ಸಖತ್ ರೆಸ್ಪಾನ್ಸ್ ಸಿಕ್ಕಿದೆ. ಇನ್ನು ನಾಳೆ ನಾಡಿದ್ದು ವೀಕೆಂಡ್ ಇರೋದ್ರಿಂದ ನೀವು ಒಮ್ಮೆ ಭೇಟಿ ನೀಡಿ ನಿಮ್ಮಿಷ್ಟದ ಸೈಟ್ಗಳ ಬಗ್ಗೆ ತಿಳಿದುಕೊಳ್ಳಿ. Maltesh Jaggin, entertainment bureau, T V nine.